ಜೆ ಟಿ ವೀಕ್ಷಕರಿಗೆ ನಮಸ್ಕಾರ. ಅರಿಕೆರ ಕೆ ಬಸವನ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತ notebook ವಿತರಣೆ. ಹೌದು ವೀಕ್ಷಕರೇ, ಯಾದಗಿರಿ ತಾಲೂಕಿನ ಅರಿಕೆರ ಕೆ ಬಸವನ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ Central Commercial Industry of India City ವತಿಯಿಂದ ಮಕ್ಕಳಿಗೆ ಉಚಿತ notebook, ಪೆನ್ ವಿತರಿಸಿ ಮಾತನಾಡಿದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ನಮಸ್ತೆ, ನಾವು Central Commercial Industry of India Charitable Trust ಇಂದ ಕನ್ನಡ ಶಾಲೆಗಳಲ್ಲಿ ನಾವು ನೀಡಿರುವ ಕೆಲವೊಂದು ಆ, ಪುಸ್ತಕ ಆಗಲಿ ಅಥವಾ ಬೇರೆ ಏನಾದರೂ ನೀಡಿದ್ರೆ ನಾವು ಅದನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದೇ ರೀತಿ ಆ, ಬೇರೆ ಶಾಲೆಗಳಲ್ಲಿ, ಅಂದ್ರೆ ಯಾದಗಿರಿ ಡಿಸ್ಟಿಕ್ ಅಲ್ಲಿ ಬರುವ ಬೇರೆ ಕನ್ನಡ ಶಾಲೆಗಳಲ್ಲಿ ಏನಾದರೂ ನೀಡಿದ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ. ಮುಗೀತಲ್ಲ? Central Commercial Industry of India ಇಂದ ಆ, ಕನ್ನಡ ಶಾಲೆ ಉಳಿಯೋದಕ್ಕೋಸ್ಕರ ಬೇರೆ ಬೇರೆ ರೀತಿ ಹೆಲ್ಪ್ ಅನ್ನು ಮಾಡ್ತಾ ಇದ್ದೀವಿ. ಯಾರೇ ಇದ್ರು ಕಾಂಟ್ಯಾಕ್ಟ್ ಮಾಡಿ ತಿಳಿಸಿ ಸರ್. ಜೀವನ.
ನಮಸ್ಕಾರ. Central com Commercial Industrial of India ವತಿಯಿಂದ ನಮ್ಮ ಅರಕೆರೆ ಕೆ ಕ್ಲಸ್ಟರ್ ವತಿ ಆ, ಅಲ್ಲಿ ಬರ್ತಕ್ಕಂಥ ಶಾಲೆ ಜಿ ಎಲ್ ಪಿ ಎಸ್ ಅರಕೆರೆ ಕೆ ತಾಂಡದಲ್ಲಿ ಈ ಸಂಸ್ಥೆಯಿಂದ ಬಂದು ನಮ್ಮ ಮುದ್ದು ಮಕ್ಕಳಿಗೆ, ಒಂದು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಕಾಪಿ, ಪೆನ್ನು, ಪೆನ್ಸಿಲು ಮತ್ತು ಇತ್ಯಾದಿ ಮುಂತಾದ ವಸ್ತುಗಳನ್ನು ಇನ್ನ ಕೊಡ್ತೀವಿ ಅಂತಕ್ಕಂಥಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಯಾದಗಿರಿ ಜಿಲ್ಲೆ ಬಹಳ ಆ, ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಕೆಲವು ಕ್ಲಸ್ಟರ್ಗಳಲ್ಲಿ ಕೆಲವು ಮಕ್ಕಳು ಮತ್ತು ತಂದೆ ತಾಯಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಆ ಮಧ್ಯಾಹ್ನದ ಆ, ಊ- ಆ, ಊಟದ ವ್ಯವಸ್ಥೆಯನ್ನು ಮಾಡದೆ ಇದ್ದಾಗ ಇಲ್ಲಿ ನಾವು ಮಧ್ಯಾಹ್ನದ ಊಟ ಸರ್ಕಾರನೇ ಒದಗಿಸಿಕೊಡ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಯಾವ ರೀತಿಯಾಗಿ ಒದಗಿಸಿಕೊಡ್ತಾ ಇದೆ ಅಂತಕ್ಕಂಥದ್ದು, ಈಗ ತಾವು ಸಂಸ್ಥೆಯಿಂದ ನಮಗೆ ಬೆಲ್ಟ್ ಆಗ್ಲಿ ಮತ್ತು ಟೈ ಆಗ್ಲಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅವರೆಲ್ಲ ಸಂಸ್ಥೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಶಾಲೆ ವತಿಯಿಂದ ನಮ್ಮ ಮುದ್ದು ಮಕ್ಕಳ ಪರವಾಗಿ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.